ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ, ಏನೋ ಒಂದು ಸ್ಪೆಷಲ್ ಐತ್ರಿ ನಮ್ಮ ಮನ್ಯಾಗ. ಏನಂತ ನಿಮಗೆ ತೋರಿಸ್ತೀನಿ ಬರ್ರಿ. ಇದೇನು?
ಚಲೋ ಮಾಡಿಯನಾ?
ಹ್ಞೂ.
ನಮಸ್ಕಾರ ಫ್ರೆಂಡ್ಸ್, ನೋಡ್ರಿ, ನಾಳೆ ಮಾಡೋ ಬಿಸ್ನೆಸ್ಗೆ ಎಲ್ಲ ಪ್ರಿಪ್ರೇಷನ್ ನಡೆದೈತಿ. ಮುಂಜಾನೆ ಒಂದು 3 ನಿಮಿಷದ ವೀಡಿಯೋ ಮಾಡಿ ಜಸ್ಟ್ ಭಾಳ ಹಾಕಿಲ್ರಿ, ಯಾಕಂತಂದ್ರೆ ನಮಗೆ ಭಾಳ ಮಾಡೋಕೆ ಆಗಲಿಲ್ಲ. ಇವತ್ತು ಫುಲ್ ಕೆಲಸ ಇತ್ತು. ಮತ್ತು ನಾಷ್ಟ ಮಾಡಿದ್ದೆ, ಅವಲಕ್ಕಿ. ಅವರೆಲ್ಲ ನಾಷ್ಟ ಮಾಡಿ ಹೋದ್ರು. ಮತ್ತು ಅದನ್ನೆಲ್ಲ ಒಳಗೆ ಹೊರಗೆ ಬೋರ್ಡ್ ಹಾಕೋದು ಅದೆಲ್ಲ ಇತ್ತು. ಮತ್ತು ಜನ ಬೋರ್ಡ್ ಹಾಕಿಂದ ಇವತ್ತು ಸಿಗ್ತಾವನೋ ಸಿಗ್ತಾವನೋ, ಏನೇನು ಸಿಗ್ತಾವ ಅಂತ ಎಲ್ಲ ಕೇಳಕ್ಕೆ ಬಂದಿದ್ರು. ಮತ್ತು ನಾವೆಲ್ಲ ರೆಡಿ ಮಾಡ್ಕೋಬೇಕಲ್ಲ, ಅಕ್ಕಿ ನೆನೆ ಹಾಕ್ಬೇಕು, ಅವನ್ನೆಲ್ಲ ಅಷ್ಟು ಪ್ರಿಪ್ರೇಷನ್ ಮಾಡಬೇಕು. ಎಲ್ಲ ಥರವು ಮಾಡವು ಇದು ನಮ್ಮವು. ಪಡ್ಡಿನ ಹಂಚೇನಿಲ್ರಿ, ಮನ್ಯಾಗಿತ್ತು ಪಡ್ಡಿನ ಹಂಚು, ಅದರಲ್ಲೇ ಚಲೋ ಮಾಡಾಕತ್ತೀನಿ. ಮುಂದೆ ನೋಡೋಣ, ದೇವ್ರ ಚಂದ ಕೈ ಹಿಡಿದ್ನಂತಂದ್ರೆ ಅದಕ್ಕಂತನ ಒಂದು ಪಡ್ಡಿನ ಹಂಚು ತೊಗೊಂತನ. ಆದ್ರೆ ಇದು ಲೆಕ್ಕ ಹಂಗಲ್ಲ, ಸ್ವಲ್ಪ ಒಳ್ಳೆ ದೊಡ್ಡದೈತಿ ಇದು, ಪರವಾಗಿಲ್ಲ. ಅದ್ರಾಗ ಸ್ಟಾರ್ಟ್ ಮಾಡ್ದ್ನ. ಅಂಗಡಿಗೆ ಹೋಗಿ ಕೆಲವೊಂದು ಸಾಮಾನು ಇದ್ದು ತರವು, ಚಮಚ ಅವೆಲ್ಲ, ಪಡ್ಡು ಹಿಟ್ಟು ಹಾಕಕ್ಕೆ ಅವೆಲ್ಲ ಬೇಕಾಗಿದ್ದು ತಗೊಂಬಂದ್ವಿ. ನಮ್ಮದು ಜಾರೆಲ್ಲ ಕೆಟ್ಟೋಗ್ಬಿಟ್ಟವ್ರಿ. ಒಂದೇ ಒಂದು ಜಾರ್ ಐತಿ, ಅದರಲ್ಲೇ ಈಗ ನಡೆಸೀವಿ. ನಿಮ್ಮೆಲ್ಲರ ಸಪೋರ್ಟ್ ಇತ್ತಂತಂದ್ರೆ ಎಲ್ಲ ಆಗತ್ತೆ. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕಾ ಬೇಕು. ನೀವು ದುಡ್ಡು ಕೊಟ್ಟು ನನಗೆ ಸಪೋರ್ಟ್ ಮಾಡ್ಬೇಕಂತೇನಿಲ್ಲ, ನೀವೇ ಬಂದು ನನಗೆ ಸಪೋರ್ಟ್ ಮಾಡ್ಬೇಕಂತೇನಿಲ್ಲ. ನೀವು ನೋಡೋ ವೀಡಿಯೋಕ್ಕೆ ವ್ಯೂಸ್ ಬರ್ತಾವಲ್ಲ, ಅದ ನನಗೆ ಸಪೋರ್ಟು. ನಿಮ್ಮ ಸಪೋರ್ಟ್ ಬೇಕು. ಸ್ವಲ್ಪ ಅನ್ನ ಉಳ್ದಿತ್ತು ಮಧ್ಯಾಹ್ನದಾಗ ಮಾಡಿದ್ದು, ಅದನ್ನು ಸುಪ್ರಿಯಾ ಲೆಮನ್ ರೈಸ್ ಮಾಡಕತ್ತಾಳ. ನಾನು ಕೊಬ್ಬರಿ ಕಟ್ ಮಾಡಕತ್ತೀನಿ, ನಾಳೆಗೆ ಬೇಕಲ್ಲ, ಇನ್ನು ಫ್ರಿಜ್ನಾಗ ಇಟ್ಬಿಡ್ತೀವಿ. ಕೆಲವೊಬ್ಬರು ಏ ಫ್ರಿಜ್ ತೊಗೊಂಡಾರ ಅವರು ಮನೆ ಬಳಕೆಗೆ ಅಂತ ತೊಗೊಂಡಾರ. ಇಲ್ರಿ ಫ್ರೆಂಡ್ಸ, ನಾ ಮನೆ ಬಳಕೆ ಫ್ರಿಜ್ ತೊಗೊಂಡಿಲ್ರಿ. ನಿಮಗೆ ಹೇಳಿವೆಲ್ಲ, ಇದಕ್ಕೆ ತೊಗೊಂಡೀವಿ ನೋಡ್ರಿ. ಸ್ವಲ್ಪ ಕೊಬ್ಬರಿ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನಾಳೆ ನಮ್ಗೆ ಅದ್ರಾಗ ಇಡಾಕ್ ಬೇಕಲ್ಲ, ಅದಕ್ಕೆ ಮತ್ತೆ ಬರೀ ನನ್ನ ಕಡೆನಾಗತ್ತೆ ಎಲ್ಲ ತೋರ್ಸ್ಕೊಂಬ ಹೋಗ.
ಇಲ್ಲಿ ನಮ್ಮ ಪಪ್ಪ ಅವರು ಕುಂತಿದ್ದಾರೆ. ಇಲ್ಲಿ.
ಹಾಯ್ ಫ್ರೆಂಡ್ಸ್.
ಮಾತಾಡ್ರಿ ನೀನೊಂದೆರಡು.
ಹೊಸ ಬಿಸ್ನೆಸ್ ಹೆಂಗ ಅನ್ಸೈತಪ್ಪ?
ಇವತ್ತಿನ ರೆಡಿ ಮಾಡಕತ್ತಾಳಮ್ಮ.
ನಾಳೆ ನನ್ನ ಕಡೆ ಇಡಮ್ಮ.
ನಾಳೆ.
ನೋಡ್ತೀವ್ರಿ ಎಷ್ಟೆಷ್ಟಾಗತ್ತೆ. ಮುಂದೆ ಬೆಳಗ್ಗೆ ಒಂದು ಸ್ವಲ್ಪ ಮಾಡ್ತೀವಿ. ಆ ವಿಡಿಯೋ ಇದ್ರಾಗ ಹಾಕೋದಾದ್ರೆ ಖಂಡಿತ ಹಾಕ್ತೀನಿ ನಾನು. ಸ್ವಲ್ಪ ಮಾಡ್ತೀವಿ, ಆದಷ್ಟು ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀವಿ. ಫಸ್ಟ್ನೇ ದಿನ ನಮಗೆ ಏನೋ ಆದ್ರೆ ರೊಟ್ಟಿ ಬಿಸ್ನೆಸ್ ಚಲೋ ಐತ್ರಿ, ರೊಟ್ಟಿ ಮಾಡೀನಿ. ಬಟ್ ಇದು ನಾಷ್ಟದ್ದಲ್ಲ, ಸ್ವಲ್ಪ ಎಲ್ಲ ಒಂದು ಕಡೆ ಭಯ ಭಯ ಐತಿ. ಜನ ಹೆಂಗೆ ತೊಗೊಂತಾರೋ ನಮ್ಮನ್ನು, ಜನ ಏನಂತಾರ, ನಾವು ಹೆಂಗೆ ಜನಕ್ಕೆ ಕೊಡ್ತೀವಿ, ನಾವು ಕೊಡೋ ನಮ್ಮ ಕೈ ರುಚಿ. ಯಾಕಂತಂದ್ರೆ ಏನೋ ಟೇಸ್ಟಿಂಗ್ ಪೌಡ್ರು ಏನೇನೋ ಚಟ್ನಿಗೆ ಹಾಕ್ತಾರಂತ್ರಿ, ಆ ಥರದ್ದು ನಾನು ಏನೂ ಹಾಕಲ್ಲ. ನಾನೇನು ಮನ್ಯಾಗ ದಿನ ತಿನ್ನಕ್ಕೆ ಮಾಡ್ತಿದ್ನೆ, ಇಡ್ಲಿ ಚಟ್ನಿ ಮಾಡಿದೆ, ಪುರಿ ಮತ್ತು ಇದು ಏನು ಪಡ್ ಮಾಡಿದೆ, ಅದ ಚಟ್ನಿನ ನಾ ಕೊಡ್ತೀನಿ.
ಜನ ಏನಂತಾರ, ಅದೊಂದು ದೊಡ್ಡ ನನಗೆ ಯೋಚನೆ ಆದಾಗ ಆಗಕತ್ತಿ ಬಿಟ್ಟೈತ್ರಿ. ಏನ ನೋಡ್ರಿ ಫ್ರೆಂಡ್ಸ, ನಾವ ಬಿದ್ದೀವಿ, ನಾವ ಎದ್ದು ನಿಂತೀವಿ. ಇದಕ್ಕೆಲ್ಲ ನೀವೇ ಸಪೋರ್ಟು, ನಿಮ್ಮದೇ ಸಪೋರ್ಟು. ಪ್ರತಿಯೊಂದನ್ನು ನೀವು ಹಿಂಗೆ ಮಾಡ್ರಿ ಅಕ್ಕ, ಅಕ್ಕ ನೀವು ಹಿಂಗೆ ಮಾಡ್ರಿ ಅಂತ ಹೇಳ್ಕೊಟ್ಟಿದ್ದಕ್ಕೆ ನಾವು ಈ ಪ್ರಯತ್ನ ಮಾಡಾಕತ್ತೀವಿ ರೀ. ಇದೆಲ್ಲ ಕ್ರೆಡಿಟ್ ನಿಮ್ಗೆ ಸೇರ್ಬೇಕ್ರಿ. ಈಗ ಅಡುಗೆ ಮನ್ಯಾಗ ಹೋಗ್ರಿ.
ಇದು ಕೊಬ್ಬರಿ ಎಲ್ಲ ತಕ್ಕೊಟ್ರಿ ನಮ್ಮ ಅಪ್ಪಾಜಿಯರು. ನಮ್ಮ ಮಮ್ಮಿಯರು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಾರಿ. ಮತ್ತು ಬೆಳಗ್ಗೆ ಆಗ ಚಟ್ನಿ ಮಾಡಕ್ಕೆ ಬರ್ತಂತ. ಇಲ್ಲ ಅಪ್ಪಾಜಿಯರು ಅದಾರ ನೋಡ್ರಿ, ಒಳಗೆ ಹೋಗಂಬರ್ರಿ. ಈ ಕಡೆ ಅಕ್ಕಿ ನೆನೆ ಹಾಕ್ಯಾರಿ ನಮ್ಮ ಮಮ್ಮಿಯರು. ನೋಡ್ರಿ, ಇಷ್ಟು ಅಕ್ಕಿ ನೆನೆ ಹಾಕ್ಯಾರ.
ಈಗ ಅದು ಮಿಕ್ಸಿಗೆ ಹಾಕು.
ಮಿಕ್ಸಿ ಹಾಕ್ಬೇಕ್ರಿ. ಇದು ಫುಲ್ಲು ನೆಂದ ಮಸ್ತಾಗಿ. ಇದು ಬಕೆಟ್ ತಂದಾರಿ, ಎದಕ್ಕಂತ ಗೊತ್ತಿಲ್ರಿ ನನಗೆ.
ಅಲ್ಲಿ ಪುಟಾಣಿ ಅದಾವಲ್ಲ, ತೋರ್ಸು ಅವ್ನ ಮಿಕ್ಸಿ.
ಹಾಂ.
ಕಂಪ್ಲೀಟ್ ತೋರ್ಸು.
ಈ ಕಡೆ ಪುಟಾಣಿ ಅದಾವ ನೋಡ್ರಿ. ಇದು ಮಿಕ್ಸಿ ಹಾಕ್ಬೇಕು ಆಳೆ ಒಂದು ಸ್ವಲ್ಪ ಇದೆ ನೋಡ್ರಿ. ಚಟ್ನಿಗೆ ರೀ ಇದು ಪುಟಾಣಿ ಮಿಕ್ಸಿ ಹಾಕ್ಬೇಕು ಇದನ್ನ ಈಗ.
ಪುಟಾಣಿ ಹಿಟ್ಟಾದ್ರೆ ಈಡಾಗಲ್ಲ ಅಂತಂದು.
ಹಾಂ, ಅದಕ್ಕೆ ಪುಟಾಣಿ ತಂದಾರಿ ನಮ್ಮ ಅಪ್ಪಾಜಿಯರು. ಇವು ಚಟ್ನಿ ಕಟ್ಟ ಆಳಿ ರೀ. ಮತ್ತು ಇದು ಕ್ಯಾರಿ ಬ್ಯಾಗ್ ನೋಡ್ರಿ. ಈ ಕಡೆ ನಮ್ಮ ತಂಗಿ ಲೆಮನ್ ರೈಸ್ ಮಾಡಿದ್ಲ ರೀ, ರೆಡಿ ಆಯ್ತು ಫೈನಲ್ ಆಗಿ. ಈ ಥರ ಆಗಿದೆ ಲೆಮನ್ ರೈಸ್. ನಮ್ಮ ಇವತ್ತಿನ ಡಿನ್ನರ್ ಇದೆ ನೋಡ್ರಿ.
ಅದನ್ನೆಲ್ಲ ಸೋಸಿಡ್ತ್ಯಾ ಅಮ್ಮ?
ಈ ಕಡೆ ಒಂದು ಸ್ವಲ್ಪ ಮೊಸರು ಇತ್ರಿ.
ನಾನು ಹೇಳಲ್ಲ.
ನಮ್ಮ ಅಪ್ಪಾಜಿಯರು ಈಗ ಮತ್ತು ನಾಳೆ ಇದು ಬೇಕಲ್ರಿ ಚಟ್ನಿಗೆ, ಅದಕ್ಕಂತಂದು ಮೆಣಸಿನ್ಕಾಯಿ ಇದೆಲ್ಲ ತಂದಿದ್ರಿ. ನಮ್ಮ ತಂಗಿ ಕೊತ್ತಂಬರಿ ಇಲ್ಲೇ ಐತ್ರಿ ಅದು ಕೊತ್ತಂಬರಿ.
ತೆಗಿ, ಸೋಸಿಟ್ಬಿಡ್ತದ.
ಕೊತ್ತಂಬರಿ ತಂದಾರಿ ನಮ್ಮ ಅಪ್ಪಾಜಿಯರ. ಅದನ್ನ ಈಗ ಸೋಸಿಡ್ತಾ ಅಂತ ನೋಡ್ರಿ ನಮ್ಮ ತಂಗಿ. ಕಡೆಗೆ ನಂಬರಿ. ಇದ್ರೊಳಗೆ ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ಅದಾವ ನೋಡ್ರಿ.
ಕೊತ್ತಂಬರಿ ಕವರ್ನಾಗ ಇಡ ಅಲ್ಲಿ.
ಕೊತ್ತಂಬರಿ ಮೆಣಸಿನ್ಕಾಯಿ ಅದಾವ ನೋಡ್ರಿ. ಮೂರು ಮೂರು ಸೂಟ್ ತಂದ ಮಮ್ಮಿ ಅಪ್ಪಾಜಿ.
ಇಲ್ಲ, ಎಲ್ಲ ಸೋಸಿ ನೀಟಾಗಿ ತೊಳೆದು
ಇಡನ್ರಿ.
ಅದ್ರೊಳಗೆ.
ನೋಡ್ರಿ, ಇದು ಕೊತ್ತಂಬರಿ ಈಗ ಸೋಸ್ತಾಳ್ರಿ ನಮ್ಮ ತಂಗಿ. ಮತ್ತು ಇವು ಮೆಣಸಿನ್ಕಾಯಿ ರೀ. ಇವು ತುಂಬ ತುಂಬ ಸೋಸಿ ನಮ್ಮ ಮಮ್ಮಿಯರು ಇಡ್ಬೋದ್ರಿ. ಮಮ್ಮಿ, ಮೆಣಸಿನ್ಕಾಯಿ ಕಡೆಗಳೇನ?
ತಮ್ಮ ಇಲ್ಲಿ ಸೋಸು ಸೋಸು.
ತುಂಬ ಸೋಸ್ತಾರಂತ.
ಆಗಲ್ಲ, ತುಂಬ ಸೋಸಿ ಇಟ್ಬಿಡ್ತೀನಿ.
ನೋಡ್ರಿ. ಕೊಬ್ಬರಿದೆಲ್ಲ
ಅಲ್ಲ, ಫಸ್ಟ್ ಫಸ್ಟ್ ಪುಟಾಣಿ ಮಿಕ್ಸಿಗೆ ಹಾಕಿ ಇಟ್ಟು, ಮಿಕ್ಸಿಗೆ ಹಾಕಿಟ್ಟು ಆಮೇಲೆ ಇದನ್ನ ಮಾಡ್ಕೆ ನಾನು. ಹೌದಿಲ್ರಿ?
ಇಟ್ಟು ಇಟ್ಟು ಬಾ. ಹ್ಞೂ, ಫಸ್ಟ್ ಈಗ ಇದನ್ನ ಮಿಕ್ಸಿ ಹಾಕ್ತೀರಿ. ಇದು ಅಷ್ಟು ಹಾಕ್ಬೇಕು ನೋಡ್ರಿ ಮಿಕ್ಸಿ. ಇದು ಬೊಗುಣಿ ಇಷ್ಟ ಐತಿ ನೋಡ್ರಿ. ಇಷ್ಟು ಈಗ ಮಿಕ್ಸಿ ಹಾಕ್ಬೇಕ್ರಿ.
ಇಷ್ಟು ನೆನೆ ಹಾಕಿ ನೋಡ್ರಿ ನಾನು.
ಏನೋ ಒಂಥರ ಹೆಂಗೆ ಆಗಲ್ಲ ಹೇಳಿದ್ನಲ್ರಿ, ಹೊಳ್ಳೆ ಮಳೆ ಹೇಳಿದ್ರೆ ನಿಮ್ಗೆ ಬೇಜಾರಾಗತ್ತೆ. ಈಗ ಕ್ಯಾಮ್ರಾನ ತಮ್ಗೆ ಕೊಟ್ಬಿಡು, ನಾವು ಮಿಕ್ಸಿಗೆ ಇನ್ನೇನೆಲ್ಲ ಮಾಡೋದು, ಹೌದಿಲ್ಲ?
ಹಾಂ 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 ಹ್ಞೂ. ಈ ಕಡೆ
ಇದನ್ನ ಐತಲ್ಲಮ್ಮ, ಸ್ವಾಸಿ ತೊಳಿಬೇಕು ನೋಡು. ತೊಳೆದು ಸ್ವಲ್ಪ ಆರಿಸಿ ಇದ್ರೊಳಗೆ ಫ್ರಿಜ್ನಾಗ ಇಟ್ಬಿಡ.
ತೊಳೆದು ಒಂದು ಒಂದು ಡಬ್ಬಿ ಒಳಗೆ ಹಾಕಿ ಇಡ್ತಾಳ್ರಿ. ಅದೆಲ್ಲ ಕೆಲಸ ಹಾಕಿದ್ದು ಅದು ಅದಾವ ಅದಾವ.
ಸಿಂಗ ಅದಾವಲ್ಲ, ಸಿಂಗ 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 ಅದಾವ್ರಿ.
ಹ್ಞೂ.
ಅಂದ್ರೆ ಸಿಂಗ ಕಾಳು ಇದಾವು. ಇದು ಪುಟಾಣಿ ಅಷ್ಟ ತರ್ಸಿ ನೋಡ್ರಿ. ಈಗ ಸ್ವಲ್ಪ ಕಡಿಮೆ ಬಜೆಟ್ ಸ್ವಲ್ಪ ತರ್ಸಿನ್ರಿ. ನೋಡೋಣ್ರಿ, ನಿಮ್ದೆಲ್ಲ ಸಪೋರ್ಟ್.
ಈಗ ಸಿದ್ದು ವಿಡಿಯೋ ಮಾಡ್ತಾನೆ ಬಾ.
ಅಮ್ಮಿ, ಈಗ ಏನು ಮಾಡಕ್ ಕುಂತೀರಿ?
ಈಗ ಮೆಣಸಿನ್ಕಾಯಿ ತುಂಬ್ಸೋಕತ್ತೀವಿ ನೋಡಮ್ಮ. ತುಂಬ್ಸಾಸಿ ಫ್ರಿಜ್ನಾಗ ಇಟ್ರೆ ನಾ ಹಂಗೆ ತೊಗೊಂಡು ಚಟ್ನಿ ಮಾಡಕ್ಕೆ ಬರುತ್ತೆ. ಎಲ್ಲ ಅಷ್ಟು ಅಕ್ಕಿ ಮಿಕ್ಸಿಗೆ ಹಾಕಿದ್ವಿ. ಇವೊಂದಿಷ್ಟು ಶೇಂಗಾ ಕಾಳು ಅದಾವ ಇವು.
ಹ್ಞೂ.
ನಾ ಚಟ್ನಿ ಬೇಕಲ್ಲ, ಅದಕ್ಕೆ ಇವನ್ನ ಸ್ವಲ್ಪ ನೋಡ್ತೀನಿ.
ಹಾಂ.
ನೋಡ್ಕೇಸಿ ಒಂದು ಬಟ್ಟಲ್ದಾಗ ಹಾಕಿಡ್ತೀನ, ನಾಳೆ ಹುರ್ಕೊಂಡು ಚಟ್ನಿ ಮಾಡಕ್ಕೆ ಬರುತ್ತೆ.
ಇಲ್ಲಿ ಕೊತ್ತಂಬರಿ ಇದನ್ನ ತೊಳಿಬೇಕ್ರಿ, ಈಗ ತೊಳಿತೀನಿ.
ಮಮ್ಮಿ ಅಷ್ಟ ಅದ ನೋಡು, ಕೈಗೆ ಸಿಗಂಗಿಡು ಫ್ರಿಜ್ನಾಗ. ಮತ್ತು ನನಗೆ ನಾಳೆ ಹುಡ್ಕ್ಯಾಡಂಗ ಇದನ್ನ ಮಾಡಂಗ ಇಡಬಾರ್ದು ಮುಂಚೆಲೆ.
ಅಲ್ಲಿ ಕೊಬ್ಬರಿ ಎಲ್ಲ
ಅದ್ರಾಗ ಇಡ್ತೇನ.
ಚಿಪ್ಪೆಲ್ಲ ತೆಗೆದು ಕಟ್ ಮಾಡಿ ನಾವು ಒಮ್ಮೆ ಇಟ್ಟಾರ. ಈಗ ಇಟ್ಟು ಅಲ್ಲೇ ಐತೆ ನೋಡ್ರಿ, ರುಬ್ಬಿ ಎಲ್ಲ ಮಾಡಿ ಇಟ್ಟಾರ ಈಗ ಅದನ್ನು ನೋಡ್ರಿ.
ಈಚೆ ಕಡೆ ಇಟ್ಟಿರ್ತಾನೆ.
ಮಮ್ಮಿ, ಊಟ?
ಊಟ ಮಾಡೋಣ.
ಈಗ ಸಿದ್ದು ಅಂತ ಉಂಡಾನ?
ತಲೆ ಇವತ್ತು ಟೆನ್ಷನ್ಗೆ ದಿಮ್ಮ ದಿಮ್ಮ ದಿಮ್ ದಿಮ್ ದಿಮ್ಮನಕತ್ತೈತಪ್ಪ. ನಾನು ಗುಳ್ಗಿ ತಗೋಬೇಕು. ಎಲ್ಲೋ ಗುಳಿಗೆ ಐತಲ್ರಿ, ಗುಳ್ಗಿ ತಗೋಬೇಕು. ಎಲ್ಲೋ ಗುಳಿಗೆ ಸ್ವಲ್ಪ ಮರ ಕೊಡ್ತೀವಿ, ಇದ್ರೊಳಗೆ ಹಾಕ್ಬಿಡ.
ಹ್ಞೂ
ಲೆಮನ್ ರೈಸ್ ಇನ್ನ ಇಷ್ಟ ಐತ್ರಿ. ನಾವು ಅಪ್ಪಾಜಿಯಾರು, ನಾನು, ನಮ್ಮ ಅಕ್ಕ, ನಮ್ಮ ಮಮ್ಮಿಯಾರ ಅದಾರಿ. ಇನ್ನು ಊಟ ಮಾಡಾರ.
ಒಂದು ಬಟ್ಲ.
ಹ್ಞೂ.
ನಾಳೆ ಐತಲ್ರಿ, ಒಂದು ಅರ್ಧ ಕೆಜಿ ಶೇಂಗಾ ಕಾಳು ತರ್ಬೇಕು. ಪುಟಾಣಿ ಹಿಟ್ಟು ಏನೋ ಐತೆ ತೋರ್ಸು. ಪುಟಾಣಿ ಹಿಟ್ಟು ಮಿಕ್ಸಿಗೆ ಹಾಕಿ.
ಪುಟಾಣಿ ಹಿಟ್ಟು ಆ ಕಡೆ ತೋರಿಸಿದಲ್ರಿ ಪುಟಾಣಿ, ಅದನ್ನ ಮಿಕ್ಸಿ ಹಾಕಿ ಇಟ್ಟೈತೆ ನೋಡ್ರಿ. ಜಡಿ ಹಿಡಿದು ಎಲ್ಲ ಇಟ್ಟೈತ್ರಿ ಇದು.
ನಾಳೆ ನೋಡ್ತೀವ್ರಿ ಮುಂಜಾನೆ. ಎಷ್ಟಾಗುತ್ತಷ್ಟು ವೀಡಿಯೋ ತಗೊಂತೀವಿ, ತೊಗೊಂತೇಸಿ ತೋರಿಸ್ತೀವಿ ನಿಮ್ಗೆ.
ಹ್ಞೂ.
ಯಾಕಂತಂದ್ರೆ ಎಲ್ಲ ಹುಡ್ಕ್ಯಾಡಿಕ
ಎಂತಾಗ ಎಂತಾಗ
ನೋಡ್ತಿ.
ಇದು ಎಲ್ಲ ಕ್ಯಾಪ್ಚರ್ ಮಾಡ್ಕೋಬೇಕಲ್ರಿ. ಅದು ಹುಡುಗ ಹುಡುಗ ಒಂದೊಂದ್ಸಲ ಮೂಡ್ ಬಂದಾಗ ವಿಡಿಯೋ ಮಾಡಿಬಿಡ್ತೈತ್ರಿ, ಮೂಡ್ ಬರ್ಲಾರ್ದ ಜಗಳ ಆಡ್ಕೊಂತ ನಿಂತು ಬಿಡ್ತೈತಿ ನಾವು ಅಲ್ಲಿ ಅಂತಂದು. ಈಗ ಈಕಿ ಅವು ಕಟ್ಟವು ಮಾಡವು ಪಾರ್ಸಲ್ ಅವೆಲ್ಲ ಇರ್ತಾವ್ರಿ. ಇವತ್ತೆಲ್ಲ ಇನ್ನೂ ಏನು ಸ್ಟಾರ್ಟ್ ಮಾಡಿಲ್ಲ ಅಂದ್ರೆ ಬೋರ್ಡ್ ಹಾಕಿವಂದ್ರೆ ರೆಸ್ಪಾನ್ಸ್ ಜನ ಚಲೋ ಕೊಟ್ಟಾರ. ನಾಳೆಗೆ ನೋಡ್ಬೇಕ್ರಿ ಯಾವ ಥರ ವ್ಯಾಪಾರ ಆತು, ಯಾವ ಥರ ಇಲ್ಲ, ನಾನು ಯಾವ ಥರ ಪಡ್ಡು ಮಾಡಿದ್ದೆ, ನನಗೆ ಬಂದ ರೀತಿ ನಾ ಮಾಡಾಕತ್ತೀನಿ ರೀ. ನಾನು ಏನು ನಾನು ಕಲ್ತಿದ್ನೆ ಅದನ್ನು ಮಾಡಾಕತ್ತೀನಿ. ಎಕ್ಸ್ಟ್ರಾ ಏನು ಆ ಥರ ಈ ಥರ ನಾನು ಆ್ಯಡ್ ಮಾಡಿಲ್ಲ. ನಿಮ್ದು ಸಪೋರ್ಟ್ ಇರಲಿ. ಆ ಜೀರಿಗೆ ಡಬ್ಬಿ ಅಲ್ಲಿ ಇಟ್ಬಿಡ್ರಿ ಅಮ್ಮ. ಯಾಕಂತಂದ್ರೆ ಚಟ್ನಿ ಹೂ ಇವೆಲ್ಲ ಅಷ್ಟು ಒಂದು ಕಡೆ ಇತ್ತಂತಂದ್ರೆ ನಾ ಪಟ ಪಟ ತೊಗೊಂಡು ಹಾಕ್ಕೊಂಬಿಡಕ್ಕೆ ಬರುತ್ತೆ. ಈ ದಿಕ್ಕಿಗೆ ಒಂದೊಂದಾದ್ರೆ ಮತ್ತೆ ಹುಡುಕ್ಯಂತ ನಿಂದಿರ್ಬೇಕಾಗತ್ತೆ ನಾನು ಅದಕ್ಕೆ. ಈಗ ಈಗ ಐತಲ್ರಿ ಫ್ರೆಂಡ್ಸ, ಈಗ ನಾವು ಫಸ್ಟ್ ಸ್ಟಾರ್ಟಿಂಗ್ ಎಷ್ಟು ಏನು ರೊಕ್ಕದಾಗ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವಿ ಅಂತ ಬರ್ದಿಡ್ತೀವಿ ರೀ, ಬರಿತೀವಿ ರೀ. ಎಲ್ಲ ಅಷ್ಟು ಬರಿತಾಳ ಸೌಮ್ಯ, ಬರಿತಾಳ, ನಾ ಹೇಳ್ತೀನಿ, ನಮ್ಮ ಯಜಮಾನ್ರನ್ನ ಹೇಳ್ತಾರ. ಏನೇನು ತೊಗೊಂಡ್ವಿ, ಏನೇನಿಲ್ಲ, ಮನ್ಯಾಗ ಇದ್ದಂಥದ್ದು ಏನೇನು ಹಾಕಿ ಮಾಡಿದ್ವಿ, ಏನೇನು ಅಂಗಡಿಲಿದ್ದ ತೊಗೊಂಬಂದ್ವಿ, ಬ್ಯಾನರ್ಗೆ ಎಷ್ಟು ಖರ್ಚಾತು, ಅದನ್ನೆಲ್ಲ ಬರೆದಿಟ್ಟು ಅದ್ರದ್ದಾದ ಒಂದು ವೀಡಿಯೋ ಮಾಡ್ತೀವಿ ರೀ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕ್ಯಂಡು ನೋಡ್ರಿ, ಹಂಗೆ ನನ್ಗೆ ಸಪೋರ್ಟ್ ಮಾಡಿರಿ. ನಿಮಗೆ ಏನಾರ ನಾಷ್ಟ ಮಾಡ್ಬೇಕು ನನ್ನ ಕೈಯಿಂದ ಅನ್ಸಿದ್ರೆ ಬರ್ರಿ ನಮ್ಮ ಮನೆಗೆ. ಊಟ ಇಲ್ರಿ ಅಂದ್ರೆ ನಾಷ್ಟ ಕೊಡ್ತೀವಿ ರೀ. ನಾಷ್ಟಾದ್ರಿ ನಮ್ದು, ಊಟದ್ದಲ್ರಿ. ಪೂರಿ ಸಿಗುತ್ತಾ, ಪಡ್ಡು ಸಿಗುತ್ತಾ, ಮತ್ತು ದೋಸೆ ಸಿಗುತ್ತಾ, ಇಡ್ಲಿ ಸಿಗುತ್ತಾ.
ಇಡ್ಲಿ.
ದೋಸೆ ಎಷ್ಟು
ಅಂತೂ ಇಂತೂ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೀವವ್ವ.
ಸ್ಟಾರ್ಟ್ ಮಾಡಿದೇವ ಎಲ್ಲ. ನಿನ್ನೆ ವಿಡಿಯೋ ನೋಡ್ರಿ. 5 ಗಂಟೆಗೆ ಎದ್ದೀವಿ ನೋಡ್ರಿ, ನಡೆಸೀವಿ, ಸಣ್ಣಗ ನಡೆದೈತಿ. ನಿನ್ನೆ ವಿಡಿಯೋ ರೀ ಇದು.
ಹಾಕಕತ್ತಾರ್ರಿ.
ಬರ್ರಿ ಎಲ್ಲಾರು ನಾಷ್ಟ ಮಾಡಕ್ ನಮ್ಮ ಮನೆಗೆ.
ಇಲ್ಲಿನ ಇಷ್ಟ ಹಾಕ್ಯಾರ್ರಿ. ಈ ಕಡೆ ಚಟ್ನಿ ಮಾಡ್ಯಾರ ನೋಡ್ರಿ, ಚಟ್ನಿ.
ಪೂಜೆ ಮಾಡ್ಯಾಳ.
ಪೂಜೆ ಮಾಡ್ಯಾಳ್ರಿ ನಮ್ಮ ತಂಗಿ. ಈಗ ಹಿಟ್ಟು ಒಳ್ಳೆ ಕಲ್ಸದೇನೋ ಒಮ್ಮೆ ಹಿಟ್ಟು ಒಳ್ಳೆ ಕಲ್ಸಂದಾರ. ಹಿಟ್ಟು ತೆಗಿಯಕತ್ತಾರ ನೋಡ್ರಿ, ಬಿಸಿ ಬಿಸಿ ಪಡ್ಡು. ಬರ್ರಿ ನಾಷ್ಟ ಮಾಡಕ್ಕೆ. ಈ ಕಡೆ ನೋಡ್ರಿ ನಮ್ಮ ತಂಗಿ ಪೂಜೆ ಮಾಡ್ಯಾಳ ಇವತ್ತು ಬೆಳಿಗ್ಗೆ.
ಹಿಂದಿನ ಕಡೆ ಹಿಡ್ಕೊಬಿಟ್ಟು ಒಂದೆರಡು ಮಾಡಿ.
ನೋಡ್ರಿ, ಈಗ ಈ ವಿಡಿಯೋನ ಈಗ ಬಿಡ್ತೀವ್ರಿ ಇವತ್ತ. ನಮ್ಮ ಮನೆಗೆ ನಮ್ಮ ನಮ್ಮ ಮಮ್ಮಿ ಕೈಯಣ್ಣ ಅಡಿಗೆ ನಿಮ್ಗೆ ತಿನ್ಬೇಕನ್ಸಿದ್ರ ಬರ್ರಿ ನಮ್ಮ ಮನೆಗೆ. ಇಲ್ಲೇ ಕುಷ್ಟಗಿಯರ್ ಯಾರಾದ್ರೂ ಬರ್ರಿ, ಬಿಸಿ ಬಿಸಿ ನಾಷ್ಟಾ ರೆಡಿ ಆಗೈತಿ.
ಜೋರ್ ಮಾತಾಡಮ್ಮ.
ಪಾರ್ಸಲ್ ಕಟ್ಸ್ಕೊಂಡು ಹೋಗ್ರಿ, ತಿನ್ರಿ. ಹಂಗ ನಮ್ಮ ಮಮ್ಮಿ ಕೈ ರುಚಿ ಹೆಂಗೈತಿ ಅಂತ ಹೇಳ್ರಿ ನಮ್ಗೆ. ನಮ್ಮ ಮಮ್ಮಿ ಕೈ ರುಚಿ ನಿಮ್ಗೆ ತಿನ್ಬೇಕನ್ಸಿದ್ರ ಬರ್ರಿ.
ಖುಷಿ ಆಗತ್ತ.
ಬಿಸಿ ಬಿಸಿ ಪಡ್ಡು ರೆಡಿ ಆಗತ್ತ ನೋಡ್ರಿ. ಇಲ್ಲೇ ನಮ್ಮ ಮಮ್ಮಿಯಾರು ಹಾಕಾಕತ್ತಾರ. ಏನೋ ಒಂದು ಹೊಸ್ದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಯಾರಿ ನಮ್ಮ ಮಮ್ಮಿ. ನಿಮಗೆಲ್ಲ ಭಾರ ಹಾಕಿ ಮತ್ತು ದೇವರ ಆಶೀರ್ವಾದ, ನಿಮ್ಮ ಆಶೀರ್ವಾದ ನಮ್ಮ ಮಮ್ಮಿಗೆ ಬೇಕ್ರಿ. ಸಪೋರ್ಟ್ ಮಾಡಿರಿ ನಮ್ಮ ಮಮ್ಮಿಗೆ. ಎಷ್ಟು ದಿನ ಯೂಟ್ಯೂಬು ಫ್ರೆಂಡ್ಸ್ ಎಲ್ಲರೂ ಸಪೋರ್ಟ್ ಮಾಡೀರಿ ಯೂಟ್ಯೂಬ್ ಮಾಡಿಂದ ನಮ್ಮ ಮಮ್ಮಿಗೆ. ಅದೇ ಥರ ಈ ಬಿಸ್ನೆಸ್ಸು ಹೊಸದೊಂದು ಮಾಡ್ಯಾರಿ, ಅದಕ್ಕೆ ನಮ್ಮ ಮಮ್ಮಿಗೆ ನೀವು ಸಪೋರ್ಟ್ ಮಾಡಿರಿ.
ಇಲ್ಲೇ ಕುಷ್ಟಗಿರಿ ಯಾರ ಈ ಸದ್ಯ ವಿಡಿಯೋ ನೋಡಕತ್ತಿದ್ರೆ ಈ ಸದ್ಯ ಬರ್ರಿ, ಎಲ್ಲ ನಾಷ್ಟ ರೆಡಿ ಐತಿ, ಪಾರ್ಸಲ್ ತಗೊಂಡ್ ಹೋಗಂತ್ರಿ.
ಹೋಗಂತ್ರಿ. ಇದು ನೋಡ್ರಿ ನಮ್ಮ ಮಮ್ಮಿ.
ಪಾರ್ಸಲ್ ತಗೊಂಡ್ ಹೋಗಂತ್ರಿ. ಕುಷ್ಟಗಿರಿ ಯಾರ ಈ ಸದ್ಯ ವಿಡಿಯೋ ನೋಡಕತ್ತಿದ್ರ ಬರ್ರಿ.
ಬರ್ರಿ ನಮ್ಮ ಮನೆಗೆ.
ಇನ್ನು ಮೇಲೇನು ನಾಷ್ಟ ಸಿಗ್ತೈತ್ರಿ, ಇನ್ನು ಮೇಲೇನು ಸಿಗ್ತೈತಿ.
ಇನ್ಮೇಲಿನ ಸಿಗ್ತೈತ್ರಿ ನಾಷ್ಟ. ಅಂದ್ರ ನಾವು ದಿನ ಒಂದೊಂದು ಮಾಡ್ಬೇಕಂತ ಅನ್ಕಂದೀವ್ರಿ.
ಹ್ಮ್ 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 ಒಂದಿನ ಪಡ್ಡು, ಒಂದಿನ ಇಡ್ಲಿ, ಒಂದಿನ ದೋಸೆ, ಒಂದಿನ ಪೂರಿ, ಈ ಥರ ಪಲಾವು, ಈ ಥರ ಎಲ್ಲ ಮಾಡ್ತೀವ್ರಿ.
ನಮ್ಮ ಮಮ್ಮಿಯರ ಪ್ಲ್ಯಾನ್ ಹಾಕ್ಯಾರ. ಹಾಂ, ಪೂರಿ. ಹ್ಞೂ,
ಇವತ್ತ ಫಸ್ಟ್ ಸ್ಟಾರ್ಟಿಂಗ್ ಪಡ್ಡು ಮಾಡಾಕತ್ತೀವಿ ನೋಡ್ರಿ.
ಪಡ್ಡು ಮಾಡೀವ್ರಿ.
ಹ್ಞೂ
ಬರ್ರಿ ನಮ್ಮ ಮನೆಗೆ, ನಮ್ಮ ಮಮ್ಮಿ ಕೈ ರುಚಿ ನೋಡ್ಬೇಕಂದ್ರ ನಿಮ್ಗೆ ಬರ್ರಿ. ಪಾರ್ಸಲ್ ಕಟ್ಸ್ಕೊಂಡು ಹೋಗ್ರಿ, ಹೆಂಗೈತಂತ ಹೇಳ್ರಿ ಕೈ ರುಚಿ.
ಹ್ಞೂ
ಈಗ ಬಿಡ್ತೀವ್ರಿ ಈ ವಿಡಿಯೋ. ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಂಗೆ ನಮ್ಮ ಮಮ್ಮಿ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಯಾರ, ನಿಮ್ಮೆಲ್ಲರ ಸಪೋರ್ಟ್ ಬೇಕು.
ಹ್ಞೂ
ಯೂಟ್ಯೂಬಿಗೆ, ಯೂಟ್ಯೂಬ್ ಚಾನಲ್ಗೆ ಹೆಂಗೆ ಸಪೋರ್ಟ್ ಮಾಡಿರಿ, ಅದೇ ರೀತಿಯಾಗಿ ಈ ಬಿಸ್ನೆಸ್ಗೆ ಸಪೋರ್ಟ್ ಮಾಡಿರಿ.
ಹ್ಞೂ
ಬಾಯ್ ಬಾಯ್ ಹೇಳ ಮಮ್ಮಿ.
ಬಾಯ್. ಹ್ಞೂ.